ನೀವು ಏನು ಹೇಳ್ತಾ ಇದ್ದೀರಾ ಕಾಂಗ್ರೆಸ್ ಮುಸ್ಲಿಮಾನ್ರು ನಮ್ಮ ಪರವಾಗಿ ಇದ್ದಾರೆ ಅಂತ ಒಳಗಡೆಯಿಂದ ನೀವು ಸ್ವಲ್ಪ ಡೀಪಾಗಿ ನೋಡಬೇಕು ಮುಸ್ಲಿಮಾನ್ರು ಕಾಂಗ್ರೆಸ್ ಪರವಾಗಿಲ್ಲ ಇಲ್ಲ ಯಾಕಂದ್ರೆ ಬೇರೆ ಸೆಕ್ಯುಲರ್ ಪಾರ್ಟಿ ತುಂಬಾ ಬಂದಿದೆ ಈಗ ಮುಸಲ್ಮಾನ್ ಪರವಾಗಿ ಮಾತಾಡಕ್ಕೆ ಸೆಕ್ಯುಲರ್ ಪಾರ್ಟಿ ಅಂತ ಯಾವುದು ಕರಿತೀರಾ ಸರ್ ಯಾವುದು ಎಸ್ ಡಿ ಪಿ ಎಸ್ ಇದೆ ಮತ್ತೆ ಆಮ್ ಆದ್ಮಿ ಪಾರ್ಟಿ ಇದೆ ಎಂ ಐ ಎಂ ಇದೆ ಇನ್ನು ನಾಲ್ಕೈದು ಪಾರ್ಟಿ ಬಂದಿದೆ ಸರ್ ಎಷ್ಟು ಮಾಡ್ಬೇಕು ನಾವು ಯಾಕಂದ್ರೆ ನೋಡಿ ನಾವು ವಿಶ್ವಾಸ ಕಾಂಗ್ರೆಸ್ ಮೇಲೆ ಮಾಡಿದ್ಮೇಲೆ ವಿಶ್ವಾಸ ದ್ರೋಹ ನಮ್ಮತ್ರ ನಮ್ಮ ಮೇಲೆ ಯಾಕೆ ಆಗ್ತಾ ಇದೆ ಇಷ್ಟು ಏನು ವಿಶ್ವಾಸ ಮಾಮೂಲು ಕಂಟ್ರೋಲ್ ಕಾಂಗ್ರೆಸ್ ನೆಕ್ಸ್ಟ್ ಓಟ್ ಬೇಕಂದರೆ ಮುಸಲ್ಮಾನದ್ದು ಓಟ್ ಬೇಕಂದ್ರೆ ನೀವು ಆಗಿ ಒಳಗಡೆ ನಮ್ದು ಏನು ಟೆನ್ಷನ್ ಇದೆ ಪರಿಸ್ಥಿತಿ ಇದೆ ನೋಡಬೇಕು ನಾವು ನಿಮ್ಮ ಮೇಲೆ ವಿಶ್ವಾಸ ಮಾಡಿಬಿಟ್ಟು ನಾವು ವೋಟ್ ಕೊಡ್ತಾ ಇದ್ದೀವಿ ನಿಮಗೆ ನೀವು ನಮಗೆ ಸರಿಯಾಗಿ ನಮ್ಮ ಮೇಲೆ ಜ್ಞಾನ ಇಲ್ಲ ಬೇರೆ ಮುಸಲ್ಮಾನರು ವೋಟ್ ಬ್ಯಾಂಕ್ ಬೇಕು ಮುಸಲ್ಮಾನರು ಬೇಕು ಅಷ್ಟೇ ಆಗಿರೋದು ಕಾಂಗ್ರೆಸ್ ಪಾರ್ಟಿ ಯಾವಾಗ ಬಿಟ್ಕೊಟ್ಟಿದೆ ಓಕೆ ಮಾವನಹಣ್ಣು ನಮ್ಮ ಊರು ಕಡೆ ರಾಮನಗರ ಕೋಲಾರ ಈ ಕಡೆ ಎಲ್ಲ ಮಾಡೋರು ಯಾರು ರೈತರು ಅಲಾಲು ಕೋಳಿ ಅವತ್ತು ವ್ಯಾಪಾರ ನಾನೇ ಪ್ರೆಸ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದೆ ತಕ್ಷಣ ಇದೇ ನಮ್ಮ ಎಂ ಪಿ ಬೆಂಗಳೂರು ಸೌತ್ ಎಂ ಪಿ ಅವರು ಯೂತ್ ಪ್ರೆಸಿಡೆಂಟ್ ಇದಾರಲ್ಲೂರ್ಯ ಸೂರ್ಯ ಪಂಚರ್ ಹಾಕೋರು ತಲೆಯಲ್ಲಿ ಮೂರು ಅಕ್ಷರ ಇಲ್ಲ ಅಂದಾಗ ನಾನು ಮುಗದೆ ಅವ್ರಿಗೆ ಐ ದೇ ಆರ್ ಮೈ ಬ್ರದರ್ಸ್ ಅಂತ ಅಂದೆ ಇವಲ್ಲಾರ್ಗು ಬ್ರದರ್ ಅಂತ ಕೊಯ್ಯ ಪಾಪ ಅವರಿಗೆಲ್ಲ ಮರ್ತು ಬಿಟ್ಟಿದ್ದಾರೆ ಅಂತ ಕಾಣ್ತದೆ ಅರ್ಥ ಆಯ್ತಾ ನಾನು ಒಬ್ಬ ಪಕ್ಷದ ಅಧ್ಯಕ್ಷರಾಗಿ ವಿ ಲೀವ್ ವಿತ್ ದೆಮ್ ವಿ ಡೈ ವಿತ್ ದೆಮ್ ಅಂತ ಹೇಳಿದೆ ಯಾರು ಈ ರಾಜ್ಯದಲ್ಲಿ ಯಾರು ಕೂಡ ಮಾತಾಡಕ್ಕೆ ನಾನು ಆ ಸಂದರ್ಭದಲ್ಲಿ ಈಗೂ ಕೂಡ ನಮಗೆ ವಿ ವಾಂಟ್ ಟು ಆಸ್ ಎ ಪೊಲಿಟಿಕಲ್ ಪಾರ್ಟಿ ಹೆಡ್ ನಾನು ಒಂದೇ ಪಾರ್ಟಿ ಒಂದೇ ಸಮಾಜಕ್ಕೆ ಇದ್ದೀರಿ ಬರೀ ಗೌಡ್ರಿಗೆ ಇದ್ದೀನಿ ನಾನು ನಾಟ್ ನಾನು ಒಬ್ಬ ಗೌಡ್ ಅಂದ್ಕೊಂಡು ನಾನು ನಾನು ಗೌಡ್ರಿಗೆ ಇರ್ತೀನಿ ಐ ಕಾಂಟ್ ಡೂ ದಟ್ ಐ ಡೂ ದಟ್ ರಾಷ್ಟ್ರ ಧ್ವಜ ನನ್ನ ಧರ್ಮ ಈ ಇಶ್ಯೂಗಳಲ್ಲಿ ಮುಸ್ಲಿಮರ ಪರವಾಗಿ ನಿಂತಿದ್ರೆ ಹಿಂದೂಗಳ ಬೇಜಾರು ಆಗ್ತಾರೆ ಅನ್ನೋದು ನಿಮ್ ತಲೆಯಲ್ಲಿ ಅವರು ರಕ್ಷೆ ಮಾಡಲೇಬೇಕು ವಿ ವಿಲ್ ಡೂ ವಿ ನಾವು ಈಗ ವ್ಯಾಪಾರ ವಹಿವಾಟು ಹೌದು ಎಲ್ಲಾ ಜಾತಿಗಳಲ್ಲೂ ಹೋಗಿ ವ್ಯಾಪಾರ ಮಾಡ್ತಾ ಇದ್ದಾರೆ ಸರಿ ನಾವು ನಾವು ಯಾರಾದ್ರೂ ಒಬ್ಬರು ಬಿಟ್ಟು ಒಬ್ರು ಬದುಕೋಕ್ಕಾಗಲ್ಲ ರೀ ಮಾವನಿ ಯಾರು ಮಾಡ್ತಾರೆ ಅವರೇ ಮಾಡಬೇಕು ಪಂಚರ್ ಯಾರು ಆಗ್ತಾರೆ ಅವರೇ ಕೊಡಬೇಕು ಸ್ಕೂಲ್ ಯಾರು ಹೇಳಬೇಕು ಅವರೇ ವಿದ್ಯಾಭ್ಯಾಸ ಮಾಡಬೇಕು ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಬದುಕಿನಲ್ಲೂ ಕೂಡ ಇದ್ದಾರ ಈ ಹಿಜಾಬು ಹಲಾಲು ಮತ್ತು ಇತರೆ ವಿಷಯಗಳಲ್ಲಿ ನೀವು ತೆಗೆದುಕೊಂಡಂತಹ ಸ್ಟ್ಯಾಂಡ್ ಪಾರ್ಟಿ ಒಳಗೆ ಒಪ್ಪಿಗೆ ಇರಲಿಲ್ಲ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಅವರು ಎದುರಿಗೆ ಸ್ಪೀಚ್ ಮಾಡ್ತಾರೆ ಸರ್ ನಾವು ಮುಸಲ್ಮಾನರ ಪರವಾಗಿ ನಿಂತ್ಕೋಬೇಕಾಗಿತ್ತು ನಿಂತ್ಕೊಳ್ಳಿಲ್ಲ ಅಂತ ಹೇಳ್ತಾರೆ ಅಸಮಾಧಾನ ಅಲ್ವಾ ಅದು ಅವ್ರೇ ಹಂಗೇನು ಹೇಳಿಲ್ಲ ಅವ್ರದ್ದು ಸಿ ನಾವು ಹಂಗಂತ ಕೆಲವು ಸೆಕ್ಷನ್ಸ್ ಆಫ್ ಸೊಸೈಟಿ ಮೇಲೆ ನಾವು ಓಪನ್ ಆಗಿ ಐಡೆಂಟಿಫಿಕೇಶನ್ ಮಾಡಬೇಕು ಅಂತ ನಾವು ಓಪನ್ ಯಾರು ನಿಂತಿಲ್ಲ ಯಾವಾಗ ನಿಂತಿಲ್ಲ ಈಗ ಸಿದ್ದರಾಮಯ್ಯ ಮಾತಾಡಿದ್ರೆ ಕಾಂಗ್ರೆಸ್ ಮಾತಾಡ್ದಂಗಲ್ವಾ ಕುಮಾರಸ್ವಾಮಿ ವಿಚಾರ ಮಾತಾಡ್ತಾರಲ್ಲ ಇವರು ಐ ಹ್ಯಾವ್ ಲಾಟ್ ಆಫ್ ರೆಸ್ಪೆಕ್ಟ್ ಫಾರ್ ಇಮ್ ಯಾಕೆ ಆನ್ಗಲಲ್ಲಿ ಮೈನಾರಿಟಿನ ಕ್ಯಾಂಡಿಟ್ ಆಗ್ತಾರೆ ಯಾಕೆ ಬಸವ ಕಲ್ಯಾಣಲ್ಲಿ ಹೋಗಿ ಮೈನಾರಿಟಿ ಕ್ಯಾಂಡೆಟ್ ಆಗ್ತಾರೆ ಅಲ್ಲೋಗಿ ಯಾಕೆ ಮೈನಾರಿಟಿ ಹಾಕ್ತಾರೆ ಕೌಶಲ ಟ್ರಿಬ್ಯುಲ್ಗೆ ಯಾಕೆ ಇದನ್ನ ಮಾಡ್ತಾರೆ ಆಂಟಿ ಕನ್ವರ್ಷನ್ ಬಿಲ್ಗೆ ವಾಟ್ಸ್ಆ್ಯಾಂಡ್ ಇಟ್ಟುಕ್ ಈಗ ಮಾತಾಡ್ತಾರೆ ಅಂತ ಹೇಳ್ತಾರೆ ನಂಗೆ ಹಿಜಾಬ್ ಹಜಾಬ್ ಗೊತ್ತಿಲ್ಲ ಅಂತ ಹಂಗಾರು ಮಾತಾಡಬಹುದು ಕುಮಾರಸ್ವಾಮಿ ಅವರು ಮುಸ್ಲಿಂ ಪ್ರೀತಿ ಬರೀ ಓಕೆ ವೆನ್ ಇಟ್ ಕಮ್ಸ್ ಟು ಪವರ್ ಯಾಕೆ ಮಂತ್ರಿ ಮಾಡಲಿಲ್ಲ ಅವರು ಮಾಡಕ್ ಅವಕಾಶ ಇತ್ತಲ್ಲ ನಮ್ಮ ನಮ್ ಕೊಲ್ಲಿ ಐಡೆಂಟಿ ಮೇಕ್ ಒನ್ ಮಿನಿಸ್ಟರ್ ಅದು ಅವ್ರು ಬಿಟ್ಟಿದ್ದು ಪೊಲಿಟಿಕಲ್ ಪಾರ್ಟಿ ನಮಗೂ ಗೌರವ ಇದೆ ಸಿ ನಿಮ್ಮ ಆಕ್ಷನ್ ಮಾತ್ಗೂ ಕೃತಿಗೂ ಡಬಲ್ ಇರಬಾರ್ದು ಅಲ್ಲಲ್ಲಲ್ಲಲ್ಲಲ್ಲ ಮಾಡ್ಕೊಳ್ಳಿ ಈಗ ಅವ್ರು ಯಾರು ನಮ್ಮ ನಮ್ಮ ಪಾರ್ಟಿಲಿ ಬಂದಿದ್ದು ಅಂತ ಕರ್ಕೊಂಡು ಹೋಗಿ ಪಾರ್ಟಿ ಪ್ರೆಸಿಡೆಂಟ್ ಮಾಡೋದು ಸಂತೋಷ ಬಿಡೋ ಬಿಡೋ ಅಂತ ಅದನ್ನೇ ಕೇಳೋನಿದ್ದೆ ಮಾಡ್ಕೊಳ್ಳಿ ಅವ್ರು ರಾಜೀನಾಮೆ ನಂಬರ್ನ ಕಡಿಮೆ ಮಾಡಿಬಿಟ್ಟು ಆ ಬಿಲ್ಗೆ ಕಡಿಮೆ ಆಯ್ತದೆ ಅಂತ ಹೇಳಿ ಏನಿಲ್ಲ ಇಟ್ ಚಾಯ್ಸ್ ಸಾದಿಕ್ ಪಾಶ್ ಅವ್ರ ಅರ್ಥ ಇಂಥ ಟೈಮ್ ನಲ್ಲಿ ಅಟ್ಲೀಸ್ಟ್ ಈ ಶ್ರೀರಾಮ್ ಸೇನೆ ಅವ್ರನ್ನ ಬಜರಂಗ ದಳ ಓಪನ್ ಆಗಿ ಬೈಯೋರಾದ್ರೂ ಒಬ್ರು ಬೇಕಾಗಿತ್ತು ನೀವು ಬೈಲಿಲ್ಲ ಅಂತ ಅವ್ರು ಹೇಳೋದು ಅಲ್ವಾ ಸಾದಿಕ್ ಪಾಶ್ ಒಂದು ನಿಮಿಷ ಒಂದೇ ಪ್ರಶ್ನೆ ಒಂದೇ ನೀ ನೀವು ನೀವು ಕೇಳಿದ್ದನ್ನೇ ನಾನು ಕೇಳ್ತಾ ಇದ್ದೆ ಅವ್ರು ಓಪನ್ ಆಗಿ ಬೈದರು ಸ್ವಾಮಿ ಅವರು ಅಷ್ಟರ ಮಟ್ಟಿಗೆ ಇವರೊಬ್ಬರು ನಮ್ಮ ಜೊತೆಗೆ ಇದ್ದಾರಲ್ಲಪ್ಪ ಅಂದ್ರೆ ಫೀಲಿಂಗ್ ಬಂತು ನೀವು ಅದನ್ನು ಮಾಡಲಿಲ್ಲ ಶ್ರೀರಾಮ್ ಸೇನ ನಾವ್ಯಾಕೆ ಬೈಬೇಕು ಅದೇನ್ ಮಾತು ಅಂತ ಹೇಳಿದ್ರಿ ಸರ್ ನೀವು ರಿಯಲಿ ಆಕ್ಟ್ಸ್ ಆಫ್ ಸ್ಟಾರ್ ಆಕ್ಟ್ಸ್ ಆಫ್ ಇಟ್ ಇಸ್ ಎ ಗವರ್ನಮೆಂಟ್ ಡ್ಯೂಟಿ ಓಕೆ ಸರ್ಕಾರ ಸರ್ಕಾರ ನಡೆಸ್ತಾ ಇದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಹೆಸರಲ್ಲಿ ಅವ್ರು ಮಾಡಿದೆ ಅವರು ಅವ್ರನ್ನ ಕಂಟ್ರೋಲ್ ಮಾಡಬೇಕು ಓಕೆ ಅವರು ಇಟ್ ಇಸ್ ಎ ಗೌರ್ಮೆಂಟ್ ಡ್ಯೂಟಿ ಗೌರ್ಮೆಂಟ್ ಇಸ್ ಎನ್ಕರೇಜಿಂಗ್ ದಮ್ ಅವ್ರ ಮುಖಾಂತರ ಏನೇನು ಬೇಕೋ ಎಲ್ಲ ಮಾಡಿಸ್ತಾ ಇದ್ದಾರೆ ಅಕ್ಷಯತಿಥಿ ಯಾರು ಚಿನ್ನ ತಗೋಬಾರ್ದು ಅವರ ಅಂಗಡಿಲಿ ಏನಿದು ಯಾರು ವ್ಯಾಪಾರ ಮಾಡಬಾರ್ದು ಯಾರು ಮನೆ ಕೊಡಬಾರ್ದು ಇಸ್ ನಾಟ್ ಗೌರ್ಮೆಂಟ್ ಡ್ಯೂಟಿ ಈ ರಾಜ್ಯದಲ್ಲಿ ಸಿ ಇನ್ವೆಸ್ಟರ್ಸ್ ನಾನು ಆ ಶಿವಮೊಗ್ಗ ಹೇಳಿದೆ ಒಬ್ಬನು ಬರಲ್ಲ ಶಿವಮೊಗ್ಗದಲ್ಲಿ ಅಂತೇಳಿ ಈ ರಾಷ್ಟ್ರ ಧ್ವಜ ವಿಚಾರದಲ್ಲಿ ಬಂತಲ್ಲ ವಾಟ್ ವಾಸ್ ದ ಸ್ಟ್ಯಾಂಡ್ ಆಫ್ ಮಿಸ್ಟರ್ ಕುಮಾರಸ್ವಾಮಿ ರಾಷ್ಟ್ರ ಧ್ವಜ ವಿಚಾರದಲ್ಲಿ ಮಾತೇ ಇಲ್ಲ ಈಗ ಏನೋ ಬಂದ್ಬಿಟ್ರು ನಮ್ಮ ಬಗ್ಗೆ ಮಾತಾಡೋದಂತ ಮಾತಾಡ್ಲಿ ಈ ರಾಷ್ಟ್ರದ ಧ್ವಜದ ವಿಚಾರದಲ್ಲಿ ಆ ಈಶ್ವರಪ್ಪ ಮಾತಾಡೋದಲ್ಲ ಮಾತಾಡಿದಾಗ ವಾಟ್ ವಾಸ್ ವೈ ಡಿಡ್ ನಾಟ್ ಯು ಕಂಡಮ್ ವೈ ಡಿಡ್ ನಾಟ್ ಹೀ ಕಂಡಮ್ ಕೇಸರಿ ಧ್ವಜ ಹಾರಿಸಿನಿ ಅಂತ ಹೇಳಿದಲ್ಲ ಒಂಬತ್ತು ದಿನ ಎಲ್ಲಿ ತೋರ್ಸಿದ್ರಲ್ಲ ನೀವು ಐದು ದಿನ ರಾತ್ರಿಯಾಗ್ರು ಮಲಗಿದೀವಿ ನಾವು ಪ್ರತಿಭಟನೆ ಮಾಡಿಕೊಂಡು ಒಬ್ಬ ಇದನ್ನ ಒಬ್ಬ ಮಂತ್ರಿ ಆಗಿತ್ಕೊಂಡು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ಎಲ್ಲ ನಮ್ಮ ಮುಸಲ್ಮಾನ್ ಮನೆ ಮೇಲೆಲ್ಲ ಇಟ್ಕೊಂಡು ದಾಳಿ ಮಾಡಿಸಿದ್ದಲ್ಲ ಎಲ್ಲ ಆಸ್ತಿ ಪಾಸ್ತಿ ಲೂಟಿ ಮಾಡಿಸಿದಲ್ಲ ಏನಾಗಿತ್ತು ಅವ್ರ ವಾಯ್ಸು ಯಾಕೆ ಧ್ವನಿ ಇತ್ತಿಲ್ಲ ಮುಸಲ್ಮಾನ ಪರವಾಗಿ ಯಾಕೆ